ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Billava association Bengaluru, Billava ಭವನ, ಅರವತ್ಮೂರು ಬನ್ನೇರುಘಟ್ಟ ರಸ್ತೆ, ಹುಳಿಮಾವು, ಬೆಂಗಳೂರು ಇವರಿಂದ ಸುವರ್ಣ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಹತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ವೈಟ್ ಪೆಟಲ್ಸ್ ಸಭಾಂಗಣ, ಅರಮನೆ ಮೈದಾನ, ಬೆಂಗಳೂರಿನಲ್ಲಿ ಬೆಳಗ್ಗೆ ಹತ್ತು ಮೂವತ್ತರಿಂದ ಕಾರ್ಯಕ್ರಮವನ್ನ ಆರಂಭಿಸಲಾಗುತ್ತೆ. ಸನ್ಮಾನ್ಯ ಶ್ರೀ ಜನಾರ್ದನ ಪೂಜಾರಿಯವರ ಶುಭ ಆಶೀರ್ವಾದಗಳೊಂದಿಗೆ ಆಶೀರ್ವಚನವನ್ನ ಪೂಜ್ಯ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಯವರು ನೀಡಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸನ್ಮಾನ್ಯ ಶ್ರೀ ಬಿಕೆ ಹರಿಪ್ರಸಾದ್ ಹಾಗೂ ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್, ಸನ್ಮಾನ್ಯ ಶ್ರೀ ಯುಟಿ ಖಾದರ್ ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಸಾಕ್ತಾ ಇದ್ದೇವೆ. ಹಾಗೆ ಹೆಣ್ಣು ಮಕ್ಕಳ ಹಾಸ್ಟೆಲ್ನಲ್ಲಿ ಕೂಡ ಇಪ್ಪತ್ತೆರಡು ಜನ ಹೆಣ್ಣು ಮಕ್ಕಳನ್ನು ನಾವು ಊರಿನಿಂದ ಬಂದಂಥ ಮಕ್ಕಳನ್ನು ನಾವು ಕಲಿಸ್ತಾ ಇದ್ದೇವೆ. ಇದು ಈ ಅಸೋಸಿಯೇಷನ್ನ ಒಂದು ನಾವು ಏನು ಮಾಡಿಕೊಂಡು ಬಂದಿದ್ದೆಲ್ಲ ನಮ್ಮ ಕೆಲಸ. ಹಲವಾರು ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವುದಿರ್ಬೋದು, ಅವರನ್ನು ದತ್ತು ಸ್ವೀಕರಿಸುವುದು ಇರ್ಬೋದು. ವರ್ಷದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಕ್ರೀಡಾೋತ್ಸವ ಇರ್ಬೋದು, ಆಮೇಲೆ ಅಲ್ಲಿಯ ಜನರಿಗೆ ಉಚಿತ ಆರೋಗ್ಯನ ತಪ ಆರೋಗ್ಯ ತಪಾಸಣೆ ಶಿಬಿರವನ್ನು ಕೂಡ ಮಾಡ್ತಾ ಇದ್ದೀವಿ. ಈ ಸಲ ವಿಶೇಷವಾಗಿ ದಾಸರಹಳ್ಳಿ ವಲಯದಲ್ಲಿ ಆ ಏರಿಯಾದ ಜನರಿಗೆ ನಾವು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಆಮೇಲೆ ಇದು ರಕ್ತದಾನ ಶಿಬಿರವನ್ನು ಕೂಡ ನಾವು ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಹೀಗೆ ವರ್ಷದಲ್ಲಿ ಸುಮಾರು ಏಳೆಂಟು ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಬರ್ತಾ ಇರ್ತೀವಿ ನಮ್ಮ ಸಮಾಜಕ್ಕೋಸ್ಕರ. ಕ್ರೀಡಾಕೂಟ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಈ ಸಲ ಬರುವ ಆಗಸ್ಟ್ ಹತ್ತು ನೆಕ್ಸ್ಟ್ ಭಾನುವಾರ ನಾವು ಅರಮನೆ ಮೈದಾನದ ವೈಟ್ ಪೆಟಲ್ಸ್ನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ರಾಜ್ಯದ ಮುಖ್ಯಮಂತ್ರಿಗಳಿಗೂ ವಿನಂತಿಯನ್ನು ಮಾಡಿಕೊಂಡಿದ್ವಿ ಆವತ್ತು ಉದ್ಘಾಟನೆಯನ್ನು ಮಾಡಬೇಕಂತೇಳಿ. ಹಾಗೆ ಉಪಮುಖ್ಯಮಂತ್ರಿಗಳಲ್ಲಿ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಆವತ್ತು ನಮ್ಮ ಬಿಲ್ಲವರ ಆಚಾರ ವಿಚಾರಗಳ ಒಂದು ಬುಕ್ಕನ್ನು ಕೂಡ ನಮ್ಮ ಇಲ್ಲೇ ಬರೆದು ರಚಿಸಿದಂತಹ ಪುಸ್ತಕವನ್ನು ಅವತ್ತು ನಾವು ಬಿಡುಗಡೆ ಮಾಡಲಿಕ್ಕಿದ್ವಿ. ಹಾಗೆ ಸ್ಮರಣ ಸಂಚಿಕೆಯನ್ನು ಕೂಡ ಬಿಡುಗಡೆ ಮಾಡಲಿಕ್ಕಿದ್ವಿ. ಈ ಬಿಲ್ಲವರ ಆಚಾರ ವಿಚಾರ ಪುಸ್ತಕವನ್ನು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಸ್ವರ್ಣ ಸಂಚಿಕೆಯನ್ನು ನಮ್ಮ ವಿಧಾನಸಭೆಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಸಮಾಜದ ನಾಯಕರಾದ ಬಿ ಕೆ ಹರಿಪ್ರಸಾದ್ ಅವರು ಈ ಅಧ್ಯಕ್ಷತೆಯನ್ನು ವಹಿಸ್ ವಹಿಸಿಕೊಳ್ಳಲಿಕ್ಕಿದ್ದಾರೆ.
ಸಾವಿರದ ಒಂಬೈನೂರ ಎಂಟು ಮತ್ತು ಹನ್ನೆರಡರಲ್ಲಿ ಈ ಪ್ರಪಂಚದಲ್ಲೇ ಅಪರೂಪದಲ್ಲಿ ಅಪರೂಪ ಅನ್ನುವಂಥ ಒಬ್ಬ ಸಂತ, ಸೋಷಿಯಲ್ ರಿಫಾರ್ಮರ್ ಬ್ರಹ್ಮಶ್ರೀ ನಾರಾಯಣ ಗುರು ಮಂಗಳೂರಿಗೆ ಆಗಮಿಸಿ ನಮ್ಮನ್ನು ಈ ಅಸ್ಪೃಶ್ಯತೆಯ ಗುಲಾಮಗಿರಿಯಿಂದ ಹೊರಗಡೆ ತಂದರು. ಹೇಗೆ ಅಂದರೆ, ಮಂಗಳೂರಲ್ಲಿ ಗೋಕರ್ಣನಾಥೇಶ್ವರ ಟೆಂಪಲ್ಗೆ ಸಾವಿರದ ಒಂಬೈನೂರ ಎಂಟರಲ್ಲಿ ಪ್ರತಿಷ್ಠಾಪನೆ, ಶಂಕುಸ್ಥಾಪನೆ ಮಾಡಿದರು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಅದರ ಪ್ರತಿಷ್ಠಾಪನೆ ಆಯಿತು. ಆವತ್ತಿಂದ ಇವತ್ತಿನವರೆಗೆ ನಡೀತಾ ಇದೆ. ಇದರಲ್ಲಿ ನಾವು ಆವತ್ತು ಆ ಗುರುಗಳನ್ನು ಮಂಗಳೂರಿಗೆ ಬರಮಾಡಿಸಿಕೊಂಡ ಸಾಹುಕಾರ ಕೊರಗಪ್ಪ ಮತ್ತು ದೇವಸ್ಥಾನವನ್ನು ಇವತ್ತು ಈ ಮಟ್ಟಕ್ಕೆ, ನಿಮ್ಗೆ ಗೊತ್ತಿರ್ಬೋದು, ಮಂಗಳೂರು ದಸರಾ ಈ ಮಟ್ಟಕ್ಕೆ ತಂದಂತಹ ನಮ್ಮೆಲ್ಲರ, ನಮ್ಮ ಸಮಾಜದ ಪ್ರಶ್ನಾತೀತ ನಾಯಕ ಮಾನ್ಯ ಶ್ರೀ ಜನಾರ್ದನ್ ಪೂಜಾರಿಗೆ ನಾವು ಸಂಘದ ಪರವಾಗಿ ನಿಮ್ಮ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಈಗ ಅಧ್ಯಕ್ಷರು ಏನು ಹೇಳಿದರು, ನಾವು ಪಕ್ಕಾ ನಾರಾಯಣ ಗುರುಗಳ ಅನುಯಾಯಿಗಳು. ಮುಖ್ಯವಾಗಿ ಶಿಕ್ಷಣ, ಆರೋಗ್ಯ, ಸಂಘಟನೆ ಮತ್ತು ಮಹಿಳಾ ಸಬಲೀಕರಣ ಇವುಗಳಿಗೆ ನಾವು ಬಹಳ ಪ್ರಾಮುಖ್ಯತೆ ಕೊಡ್ತಾ ಬಂದಿದ್ದೀವಿ. ನೈನ್ಟೀನ್ ಸೆವೆಂಟಿ ಫೈವ್ನಿಂದ ಈ ತನಕ, ಈಗ ನಮಗೆ ನೈನ್ಟೀನ್ ಸೆವೆಂಟಿ ಫೈವಿಂದ ಒಂದು ಎರಡು ಸಾವಿರದ ಆರರವರೆಗೆ ಒಂದು ಹದಿಮೂರು ಅಧ್ಯಕ್ಷರು, ಹದಿನೆಂಟು ಅಧ್ಯಕ್ಷರು ನಮ್ಮ ಸಂಘನ ಮುನ್ನಡೆಸ್ತಾ ಬಂದರು. ಅದೊಂದು ಅವಧಿಗೆ ನಮ್ಮ ಸಂಘ ಒಂದು ಗ್ರೋತ್, ಒಂದು ಬೆಳವಣಿಗೆ. ಈಗ ನನ್ನ ವೈಯಕ್ತಿಕ ಅಭಿಪ್ರಾಯ ಪ್ರಕಾರ ಬೆಳವಣಿಗೆ ಬೇರೆ, ಅಭಿವೃದ್ಧಿ ಬೇರೆ. ಬೆಳವಣಿಗೆ ಇಲ್ಲದೆ ಅಭಿವೃದ್ಧಿ ಕಾಣುವುದು ಕಷ್ಟ. ಎರಡು ಸಾವಿರದ ಆರರವರೆಗೆ ಆದ ಬೆಳವಣಿಗೆಯನ್ನು, ಆ ಗಿಡನ ನಾವು ಈ ಮನುಷ್ಯನ ಕೈಗೆ ಕೊಟ್ಟು, ವೇದಕುಮಾರ್ ಅವರ ಕೈಗೆ ಕೊಟ್ಟು, ಮುಂದೆ ನೀನು ನಡ್ಸಪ್ಪ ಇದನ್ನು ಅಂತ. ಯಂಗ್ ಏಜ್, ಸ್ವಲ್ಪ ಲವಲವಿಕೆಯ ವ್ಯಕ್ತಿತ್ವ ಇತ್ತು. ಈ ಮನುಷ್ಯ ನಾವು ಯಾರು ನಿರೀಕ್ಷೆ ಮಾಡದಂತಹ ಬೆಳವಣಿಗೆಯನ್ನು, ಅಭಿವೃದ್ಧಿಯನ್ನು ಇವತ್ತು ಮಾಡಿ ತೋರಿಸಿದ್ದಾರೆ. ಇದರಲ್ಲಿ ಬಹಳ ಪತ್ರಕರ್ತರು ನಮ್ಮ ಕಾಂಪ್ಲೆಕ್ಸ್ ನೋಡಿರ್ಬೋದು. ಸರ್ಕಾರ ಕೊಟ್ಟ ಒಂದು ಎಕರೆ ಜಮೀನಲ್ಲಿ ನಾವು ಒಂದು ಇಂಚು ಕೂಡ ಮಿಸ್ಯೂಸ್ ಮಾಡಿಲ್ಲ. ಯಾವುದೇ ಒಂದು ಟ್ರಸ್ಟ್ ಕೂಡ ನಾವು ನಿರ್ಮಾಣ ಮಾಡಿಲ್ಲ.
ಯುವ ನಾಮಧಾರಿಗಳು ಇರ್ತಾರೆ ಎಲ್ಲಿ ನಾರ್ತ್ ಕೇಂದ್ರದಲ್ಲಿ, ಅವರಿಗೂ ಸಹಾಯ ಮಾಡ್ತೇವೆ. ನಮ್ಮ ಹಾಸ್ಟೆಲ್ನಲ್ಲಿ ಅವರಿಗೂ ನಾವು ಜಾಗವನ್ನು, ನಾವು ಸ್ಥಳವನ್ನು ಕೊಡ್ತೇವೆ.
ಯಾವುದೇ ರೀತಿ ಪಕ್ಷಪಾತ ಮಾಡೋಲ್ಲ.
ಪಕ್ಷಪಾತ ಇಲ್ಲ. ಇದು ನಮ್ದು ಏನಂತ ಹೇಳಿದ್ರೆ ಎಲ್ಲ ಇಪ್ಪತ್ತಾರು ಪಂಗಡ ಅಂತೇಳಿ ನಮ್ಮ ಅಣ್ಣ ತಮ್ಮಂದ್ರ ಹಾಗೆ. ಇವಾಗ ಅಣ್ಣ ತಮ್ಮಂದ್ರು ಒಂದೇ ಮನೆ ಇರ್ಲಿಕ್ಕೆ ಇರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಬೇರೆ ಬೇರೆ ಮನೆಯಲ್ಲಿದ್ದೀವಿ. ಯಾವುದಾದ್ರು ಒಂದು ವಿಷಯ ಬಂದಾಗ ಒಟ್ಟಿಗೆ ಸೇರಿ ಫೈಟ್ ಮಾಡ್ತೀವಿ.
ಸರ್, ಎಷ್ಟು ಜನಸಂಖ್ಯೆ?
ನಾವು ಇವಾಗ ನಮ್ಮಲ್ಲಿ ಆರು ಸಾವಿರ ಜನ ಮೆಂಬರ್ ಇದ್ದಾರೆ.
ಮೆಂಬರ್
ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಒಂದು ಲಕ್ಷ ಜನ ಇರ್ಬೋದು.
ಒಟ್ಟಾರೆ ಬಂದು ನಿಮ್ಮ
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ
ಈಗ ನಾವು ಜಿಲ್ಲೆಯಲ್ಲಿ ನೋಡಿ, ಇಡೀ
ಕೇಳ್ತಾ ಇದ್ದಾರೆ ಅವರು.
ಅಲ್ಲ, ಒಂದು ಅಂದಾಜು ನಿಮ್
ರಾಜ್ಯದಲ್ಲಿ ಅಂದಾಜು ನಾವು ಮೇಜರ್ ಕಮ್ಯುನಿಟಿ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಎರಡು ಜಿಲ್ಲೆಗಳು ಸೇರಿದರೆ ನಾವು ಮೇಜರ್ ಕಮ್ಯುನಿಟಿ. ಅದು ಸ್ವಾತಂತ್ರ್ಯ ಪೂರ್ವದಿಂದಲೂ ನಾವು ಮೇಜರ್ ಕಮ್ಯುನಿಟಿ.
ನೀವೇ ಮೇಜರ್.
ಸರ್, ಒಟ್ಟಾರೆ ರಾಜ್ಯದ ಜನಸಂಖ್ಯೆ ಕೇಳ್ತಾ ಇದ್ದಾರೆ ಅವರು, ಒಟ್ಟಾರೆ.
ಒಟ್ಟಾರೆ ರಾಜರು, ಲಿಂಗಾಯತರು, ಕುರುಬರು, ಇದು ಬಿಲ್ಲವರು, ಈಡಿಗರು, ಹೌದು, ನಾಲ್ಕನೇ ಸ್ಥಾನದಲ್ಲಿ ಇದ್ದೀವಿ.
ಆಮೇಲೆ ಈಡಿಗ.
ಆಮೇಲೆ ಅಧ್ಯಕ್ಷರು ಹೇಳಿದಾಗೆ ನಾವು ಶಿಕ್ಷಣದ ಬಗ್ಗೆ ನೀವು ಮಾತ್ರ, ನಮ್ಮ ಗುರುಗಳ ಪ್ರಥಮ ಆದ್ಯತೆ ನಾರಾಯಣ ಗುರು ಶಿಕ್ಷಣದಿಂದ ಸ್ವತಂತ್ರರಾಗಿ ಅಂತ. ಅದರ ಅರ್ಥ ಶಿಕ್ಷಣ ಎಂ ಎ ಅದು ಏನು ಇಂಜಿನಿಯರಿಂಗ್ ಡಾಕ್ಟರ್ ಓದಿ ಕೆಲಸ ಮಾಡಿ ಅಂತಲ್ಲ. ಆ ಶಿಕ್ಷಣ ನಮಗೆ ದೊರೆತರೆ ನಾವು ಪ್ರಶ್ನೆ ಮಾಡುವುದಕ್ಕೆ ಕಲಿತಾ ಇರ್ತೀವಿ. ನಾವು ಪ್ರಶ್ನೆ ಮಾಡುವುದನ್ನು ಇಲ್ಲಿವರೆಗೆ ಕಲಿತಿಲ್ಲ. ಪ್ರಶ್ನೆ ಮಾಡಿದಾಗ ನಮಗೆ ಉತ್ತರ ನೀವು ಕೊಡಲೇಬೇಕಾಗುತ್ತೆ. ಆಗ ನಾವು ಕೆಲವು ದಾಸ್ಯತನದಿಂದ ಬಿಡುಗಡೆ ಆಗ್ತೀವಿ ಅಂತ ನಮ್ಮ ಗುರುಗಳ ತತ್ವ. ಅದನ್ನು ನಾವು ಬಹಳ ಆದ್ಯತೆಯಿಂದ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ನಿಮ್ಮ ಜನಾಂಗ ಬೇರೆ ಎಲ್ಲರಿಗೂ ಮಾ ಅಲ್ಲ, ಮಾದರಿ ನೀವು ಎಲ್ಲ.
ಹೌದು.
ನಮಸ್ಕಾರ. billava association bengaluru ಇದರ ಸುವರ್ಣ ಸಂಭ್ರಮ ಆಗಸ್ಟ್ ಹತ್ತು ಭಾನುವಾರ ಅರಮನೆ ಮೈದಾನದಲ್ಲಿ ವೈಟ್ ಮೆಟಲ್ ಸಭಾಂಗಣದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ತಮ್ಮ ಮುಖ ಮುಖೇನ ನಾಡಿನ ಜನತೆಗೆ ತಿಳಿಸಲು ಇಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. billava association bengaluru ಬಹಳಷ್ಟು ಸಮಾಜ ಹಮ್ಮಿಕೊಂಡು ಇತರ ಸಮಾಜ ಸಮಾಜದವರಿಗೂ ಮಾದರಿಯಾಗಿ ಬೆಳೆದು ನಿಂತಿದೆ. ಸೊ ಈ ಮುಖೇನ ಇನ್ನಷ್ಟು ತಮ್ಮ ಪತ್ರಿಕೆ ಮೂಲಕ ಬಿತ್ತರಿಸಲು ನಮ್ಮ ಅಧ್ಯಕ್ಷರು ತಮಗೆ ಎಲ್ಲ ರೀತಿಯ ವಿಷಯಗಳನ್ನು ತಿಳಿಸಿದ್ದಾರೆ. ಅವರಿಗೆ ನಾನು ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೇನೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ತಾವೆಲ್ಲರೂ ಆಗಮಿಸಿದ್ದೀರಾ. ನಿಮಗೆಲ್ಲರಿಗೂ ನಾನು ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.